ನಮಸ್ಕಾರ, eedina dot ಕಾಮ್ಗೆ ಸ್ವಾಗತ. ನಾನು ಜೆ ಎಂ ಪವಿತ್ರ. ಒಂದು ಹೆಣ್ಣು ಭೂಮಿಗೆ ಬಂದ ಕ್ಷಣದಿಂದ ಹಿಡಿದು ಮಣ್ಣು ಸೇರೋ ತನಕನೂ ಕೂಡ ತನ್ನ ಶೀಲ ಹಾಗೂ ಜೀವವನ್ನ ಕೈಯಲ್ಲಿ ಹಿಡಿದು ಬದುಕೋ ಪರಿಸ್ಥಿತಿ ಈಗ ಹೆಣ್ಣು ಕುಲಕ್ಕೆ ಒದಗಿ ಬಂದಿದೆ. ತಾಯಿಯಾಗಿ, ಹೆಂಡತಿಯಾಗಿ, ಮಗಳಾಗಿ ಗಂಡಿನ ಎಲ್ಲ ಖುಷಿ ದುಃಖಗಳಲ್ಲೂ ಭಾಗಿಯಾಗೋ ಹೆಣ್ಣಿಗೆ ನಮ್ಮ ಸಮಾಜ ಕೊಟ್ಟ ಉಡುಗೊರೆ ಇದು. ಭಾರತದಲ್ಲಿ ಅತ್ಯಾಚಾರ ಪ್ರಕರಣಗಳು ಗಂಭೀರ ಸಮಸ್ಯೆಯಾಗಿದೆ. ಇತ್ತೀಚಿನ ವರ್ಷಗಳಲ್ಲಿ ಅತ್ಯಾಚಾರ ಮತ್ತು ಲೈಂಗಿಕ ಹಿಂಸಾಚಾರದ ಪ್ರಕರಣಗಳ ಸಂಖ್ಯೆಯಲ್ಲಿ ಏರಿಕೆ ಕಂಡುಬರ್ತಾ ಇದೆ. ಇದರಿಂದಾಗಿ ಮಹಿಳಾ ಸುರಕ್ಷತೆ ಬಗ್ಗೆ ದೇಶದಾದ್ಯಂತ ಚರ್ಚೆಗಳು ಸಹ ನಡೀತಾ ಇದೆ. ಪ್ರತಿ ಸಲವೂ ಕೂಡ ನಾವು ಬರ್ತೀವಿ, ಅಂಕಿಅಂಶಗಳನ್ನ ಹೇಳ್ತೀವಿ. ಕೇವಲ ಪುಸ್ತಕದ ಬದನೆಕಾಯಿ ಆಗೋ ಬದಲು ಈ ಅತ್ಯಾಚಾರ ಪ್ರಕರಣಗಳಿಗೆ ಫುಲ್ ಸ್ಟಾಪ್ ಇಡೋಕೆ ಸಾಧ್ಯ ಇದೆಯಾ ಅನ್ನೋ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿಲ್ಲ. ಇತ್ತೀಚೆಗೆ ನಡೆದಂತ ಇನ್ನೊಂದು ಘಟನೆ ನಿಜವಾಗ್ಲೂ ಪ್ರತಿಯೊಬ್ಬ ಹೆಣ್ಣು ಮಗಳು ಕೂಡ ಭಯ ಪಡುವಂತ ವಿಚಾರ. ಸರ್ಕಾರಿ ಸ್ವಾಮ್ಯದ ಆರ್ಜಿ ಕರ್ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆಯ ಸೆಮಿನಾರ್ ಕೊಠಡಿಯಲ್ಲಿ ಶುಕ್ರವಾರ ಅಂದ್ರೆ ಆಗಸ್ಟ್ ಒಂಬತ್ತಕ್ಕೆ ಮೂವತ್ತೊಂದು ವರ್ಷದ ದ್ವಿತೀಯ ವರ್ಷದ ಸ್ನಾತಕೋತ್ತರ ವಿದ್ಯಾರ್ಥಿನಿ ಮೇಲೆ ಅತ್ಯಾಚಾರ ಎಸಗಿ ಬಳಿಕ ಕೊಲೆ ಮಾಡಲಾಗಿದೆ. ಪ್ರಾಥಮಿಕ ಮರಣೋತ್ತರ ಪರೀಕ್ಷೆಯ ವರದಿಯಲ್ಲಿ ವೈದ್ಯಕೀಯ ವಿದ್ಯಾರ್ಥಿನಿ ಹತ್ಯೆಗೂ ಮುನ್ನ ಲೈಂಗಿಕ ದೌರ್ಜನ್ಯ ನಡೆದಿದೆ ಅನ್ನೋದು ಕನ್ಫರ್ಮ್ ಆಗಿದೆ. ಸೆಮಿನಾರ್ ಕೊಠಡಿಯಲ್ಲೂ ಸಹ ಹೆಣ್ಣಿಗೆ ಸುರಕ್ಷತೆ ಇಲ್ಲ ಅಂತಂದ್ರೆ ಮತ್ಯಾವ ಜಾಗದಲ್ಲಿ ಇರೋಕ್ ಸಾಧ್ಯ? ಹತ್ಯೆಯಾದ ಮಹಿಳೆ ಪಲ್ಮನಾಲಜಿ ವಿಭಾಗದ ವಿದ್ಯಾರ್ಥಿನಿಯಾಗಿದ್ದು ಮರಣೋತ್ತರ ಪರೀಕ್ಷಾ ವರದಿಯೂ ಸಹ ಇದು ಆತ್ಮಹತ್ಯೆಯಲ್ಲ ಅಂತ ಹೇಳಿದೆ. ಈಗಾಗಲೇ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ಶುಕ್ರವಾರ ಬೆಳಗಿನ ಜಾವ ಮೂರರಿಂದ ಆರು ಗಂಟೆ ನಡುವೆ ಈ ಕೃತ್ಯ ನಡೆದಿರಬಹುದು ಅಂತ ಕೂಡ ಅಂದಾಜಿಸಲಾಗಿದೆ. ಲೈಂಗಿಕ ದೌರ್ಜನ್ಯದ ನಂತರ ಮಹಿಳೆಯನ್ನ ಕೊಲೆ ಮಾಡಲಾಗಿದೆ ಅಂತ ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ. ನಾಲ್ಕು ಪುಟಗಳ ವರದಿಯ ಪ್ರಕಾರ ಮಹಿಳೆಯ ಖಾಸಗಿ ಭಾಗಗಳಿಂದ ರಕ್ತಸ್ರಾವವಾಗಿದೆ. ದೇಹದ ಇತರ ಭಾಗಗಳಲ್ಲಿ ಗಾಯದ ಗುರುತುಗಳಿದೆ. ಆಕೆಯ ಕಣ್ಣು ಮತ್ತು ಬಾಯಿಯಿಂದ ರಕ್ತಸ್ರಾವವಾಗಿದೆ. ಆಕೆಯ ಮುಖ ಮತ್ತು ಉಗುರುಗಳ ಮೇಲೆ ಗಾಯಗಳಾಗಿದೆ. ಆಕೆಯ ಹೊಟ್ಟೆ, ಎಡಕಾಲು, ಕುತ್ತಿಗೆ, ಬಲಗೈ, ಬೆರಳು ಮತ್ತು ತುಟಿಗಳಲ್ಲಿ ಗಾಯಗಳಾಗಿದೆ. ಇದಿಷ್ಟು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದ ನಂತರ ತಿಳಿದು ಬಂದಿರುವಂತಹ ಒಂದಿಷ್ಟು ಮಾಹಿತಿ. ಇಷ್ಟೊಂದು ವಿಕೃತಿ ಮೆರೆದಿದ್ದಾನೆ ಅಂತಂದ್ರೆ ಆತ ನಾರ್ಮಲ್ ವ್ಯಕ್ತಿ ಅಲ್ವೇ ಅಲ್ಲ ಅನ್ನೋದು ಇದರಲ್ಲೇ ಗೊತ್ತಾಗುತ್ತೆ. ಕೊಲೆಯಾದಂಥ ಸ್ಥಳದಲ್ಲಿ ಪತ್ತೆಯಾದಂಥ ಬ್ಲೂಟೂತ್ ಆಧಾರದ ಮೇಲೆ ಪೊಲೀಸರು ಈಗಾಗಲೇ ಒಬ್ಬನನ್ನ ಬಂಧಿಸಿದ್ದಾರೆ. ವ್ಯಕ್ತಿ ಹೊರಗಿನ ವ್ಯಕ್ತಿಯಾಗಿದ್ದು ಅವರು ಆಸ್ಪತ್ರೆಯ ವಿವಿಧ ವಿಭಾಗಗಳಿಗೆ ಉಚಿತ ಪ್ರವೇಶವನ್ನ ಹೊಂದಿದ್ರು. ಆರೋಪಿಯನ್ನ ಮೂವತ್ಮೂರು ವರ್ಷದ ಸಂಜಯ್ ರಾಯ್ ಅಂತ ಗುರುತಿಸಲಾಗಿದೆ. ಆತನ ಮೊಬೈಲ್ ಅನ್ನ ಚೆಕ್ ಮಾಡಿದಂತ ಪೊಲೀಸರು ಅಶ್ಲೀಲ ವಿಡಿಯೋಗಳನ್ನ ನೋಡಿ ಶಾಕ್ ಆಗಿದ್ದಾರೆ. ತುಂಬಾನೇ ಹಿಂಸಾತ್ಮಕವಾಗಿದೆ. ಆತನ ಮನಸ್ಥಿತಿ ಹೇಗಿದೆ ಅನ್ನೋದನ್ನ ಮೊಬೈಲ್ ನೋಡೇ ತಿಳ್ಕೊಳ್ಬಹುದು. ಇಷ್ಟೊಂದು ವಿಕೃತಗಳನ್ನ ನೋಡೋದು ಅಸಹಜ ಅಂತ ಪೊಲೀಸರು ಹೇಳಿದ್ದಾರೆ. ಅಷ್ಟೇ ಅಲ್ಲ, ಈಗಾಗಲೇ ಈ ಅಪರಾಧಿಗೆ ನಾಲ್ಕು ಮದುವೆ ಆಗಿದೆ. ಮೂರ್ ಜನ ಈತನ ಸವಾಸನೇ ಬೇಡ ಅಂತ ಬಿಟ್ಟೋಗಿದ್ದಾರೆ. ನಾಲ್ಕನೇ ಹೆಂಡತಿ ದೈಹಿಕವಾಗಿ ಈತ ನನಗೆ ಹಿಂಸೆ ಕೊಡ್ತಿದ್ದಾನೆ ಅಂತ ಪೊಲೀಸರಿಗೆ ಈ ಹಿಂದೆನೇ ಕಂಪ್ಲೇಂಟ್ ಕೂಡ ಕೊಟ್ಟಿದ್ಲು.
ಈತನ ಬಂಧನದ ನಂತರ ಒಂದೊಂದೇ ವಿಚಾರಗಳು ಈಗ ಬಯಲಿಗೆ ಬರ್ತಾ ಇದೆ. ಇನ್ನು ಈತ ಅತ್ಯಾಚಾರ ಮಾಡಿದ ನಂತರ ವಾಪಸ್ ಮನೆಗೆ ಹೋಗಿದ್ದಾನೆ, ಗಂಟೆಗಳ ಕಾಲ ಮಲಗಿದ್ದಾನೆ. ಅಷ್ಟೇ ಅಲ್ಲ, ಬಟ್ಟೆಗಳ ಮೇಲಿದ್ದ ರಕ್ತವನ್ನು ಸಹ ಕ್ಲೀನ್ ಮಾಡೋಕೆ ಟ್ರೈ ಮಾಡಿದ್ದಾನೆ. ಆದ್ರೂ ಸಹ ಆತನ ಶೂಗಳ ಮೇಲಿದ್ದಂತ ರಕ್ತದ ಕಲೆಗಳು ಹೋಗಿರಲಿಲ್ಲ. ಇದು ಕೂಡ ಒಂದು ಸಾಕ್ಷಿಯಾಗಿದೆ ಅಂತ ಪೊಲೀಸರು ಮಾಹಿತಿಯನ್ನ ನೀಡಿದ್ದಾರೆ. ಇನ್ನು ಈ ಪ್ರಕರಣದಲ್ಲಿ ಸಂತ್ರಸ್ತೆಯ ಸ್ನೇಹಿತರು ಮತ್ತು ಇತರರ ವಿರುದ್ಧ ಅಂತಹ ಅನುಮಾನ ಇದ್ರೆ ವಿಚಾರಣೆ ಕೂಡ ಮಾಡಬೇಕಾಗಿದೆ. ಇನ್ನು ಈ ಘಟನೆ ನಂತರ ಆಸ್ಪತ್ರೆಯ ಪ್ರಾಂಶುಪಾಲರು ತಮ್ಮ ಹುದ್ದೆಗೆ ರಾಜೀನಾಮೆ ನೀಡಿದ್ದಾರೆ. ಇನ್ನು ನಿರ್ಲಕ್ಷ್ಯದ ಕಾರಣ ವೈದ್ಯಕೀಯ ವ್ಯವಸ್ಥಾಪಕರು ಮತ್ತು ಉಪ ಪ್ರಾಂಶುಪಾಲರನ್ನ ಈಗಾಗಲೇ ಕೆಲಸದಿಂದ ತೆಗೆದುಹಾಕಲಾಗಿದೆ. ಅಷ್ಟೇ ಅಲ್ಲ, ಔಷಧ ವಿಭಾಗದ ಮುಖ್ಯಸ್ಥ ಮತ್ತು ಆರ್ಜಿಕರ್ ಆಸ್ಪತ್ರೆಯ ಭದ್ರತೆಯ ಉಸ್ತುವಾರಿ ವಹಿಸಿದಂತ ಕೋಲ್ಕತ್ತಾ ಪೊಲೀಸ್ ಎಸಿಪಿಯನ್ನು ಕೂಡ ಬ್ಯಾನರ್ಜಿ ಸರ್ಕಾರ ಕೆಲಸದಿಂದ ತೆಗೆದುಹಾಕಿದೆ. ಇನ್ನು ಈ ಅತ್ಯಾಚಾರ ವಿರೋಧಿ ಕಾನೂನುಗಳು ಭಾರತದಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ಕಠಿಣ ಆಗ್ತಾ ಇದೆ. ಎರಡ್ ಸಾವಿರದ ಹನ್ನೆರಡರಲ್ಲಿ ದೆಹಲಿಯಲ್ಲಿ ನಡೆದಂತ ನಿರ್ಭಯಾ ಕೇಸಿನ ನಂತರ ಕಾನೂನುಗಳಲ್ಲಿ ಮಹತ್ವದ ಬದಲಾವಣೆಗಳನ್ನ ಮಾಡಲಾಗಿದೆ. ನಿರ್ಭಯಾ ಕೇಸಿನ ನಂತರ ಅತ್ಯಾಚಾರಕ್ಕೆ ಸಂಬಂಧಿಸಿದ ಕಾನೂನುಗಳನ್ನ ಸದೃಢಗೊಳಿಸಿ ಕಠಿಣ ಶಿಕ್ಷೆಗಳೊಂದಿಗೆ ಹೊಸ ವಿಧೇಯಕಗಳನ್ನ ಸಹ ಜಾರಿಗೆ ತರಲಾಗಿದೆ. ಇದರ ಹೊರತಾಗಿಯೂ ಈ ಅತ್ಯಾಚಾರ ಪ್ರಕರಣಗಳನ್ನ ತಡೆಯೋಕೆ ಹೆಚ್ಚಿನ ಪ್ರಯತ್ನಗಳು ನಡಿಲೇಬೇಕಾಗಿದೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಭಾರತದಲ್ಲಿ ದಿನಕ್ಕೆ ಸರಾಸರಿ ತೊಂಬತ್ತು ಅತ್ಯಾಚಾರ ಪ್ರಕರಣಗಳು ವರದಿಯಾಗ್ತಾ ಇದೆ. ಅಂದ್ರೆ ವರ್ಷ ಪೂರ್ತಿ ಒಟ್ಟು ಮೂವತ್ತೊಂದು ಸಾವಿರದ ಆರುನೂರ ಎಪ್ಪತ್ತೇಳು ಪ್ರಕರಣಗಳು ದಾಖಲಾಗಿದೆ. ಈ ಅಂಕಿಅಂಶಗಳನ್ನ ರಾಷ್ಟ್ರೀಯ ಅಪರಾಧ ದಾಖಲೆ ಬ್ಯೂರೋ ಎನ್ಸಿಆರ್ಬಿ ಮೂಲಕ ನೀಡಲಾಗಿದ್ದು, ಇದು ದೇಶದಾದ್ಯಂತ ಅತ್ಯಾಚಾರ ಪ್ರಕರಣಗಳ ಏರಿಕೆಯನ್ನ ತೋರಿಸುತ್ತೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಇಪ್ಪತ್ತೆಂಟು ಸಾವಿರದ ನಲವತ್ತಾರು ಪ್ರಕರಣಗಳು ದಾಖಲಾಗಿತ್ತು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮೂವತ್ತೆರಡು ಸಾವಿರದ ಮೂವತ್ಮೂರು ಅತ್ಯಾಚಾರ ಪ್ರಕರಣಗಳು ದಾಖಲಾಗಿತ್ತು. ಇದು ಕೇವಲ ದಾಖಲಾಗಿರುವಂತ ಸಂಖ್ಯೆಗಳು ಮಾತ್ರ. ಇನ್ನು ಅದೆಷ್ಟೋ ಪ್ರಕರಣಗಳು ದಾಖಲಾಗದೇನೆ ಸತ್ತೋಗ್ತಾ ಇದೆ. ಹೆಚ್ಚಿನ ಅತ್ಯಾಚಾರ ಪ್ರಕರಣಗಳು ರಾಜಸ್ಥಾನ್, ಮಧ್ಯಪ್ರದೇಶ್ ಮತ್ತು ಉತ್ತರ ಪ್ರದೇಶ ರಾಜ್ಯಗಳಲ್ಲಿ ವರದಿಯಾಗಿದೆ. ದೆಹಲಿ ಸೇರಿದಂತೆ ಕೆಲವು ಮಹಾನಗರ ಪ್ರದೇಶಗಳಲ್ಲಿ ಅತ್ಯಾಚಾರದ ದರ ಹೆಚ್ಚಿದೆ. ಅತ್ಯಾಚಾರ ಪ್ರಕರಣಗಳಲ್ಲಿ ಹೆಚ್ಚಿನವು ಎಂಬತ್ತೊಂಬತ್ತು ಪರ್ಸೆಂಟ್ಗಿಂತ ಹೆಚ್ಚು ಪರಿಚಿತರಿಂದಾನೇ ಆಗ್ತಾ ಇದೆ ಅನ್ನೋದು ಕೂಡ ಈ ವರದಿ ಮೂಲಕ ಬಹಿರಂಗ ಆಗಿರೋದು. ಅತ್ಯಾಚಾರ ಯಾಕೆ ಮಾಡ್ತಾರೆ ಅನ್ನೋದಕ್ಕೆ ಒಂದಿಷ್ಟು ಉತ್ತರಗಳನ್ನ ಹುಡ್ಕೋದಾದ್ರೆ, ಮಹಿಳೆಯರ ಹಕ್ಕುಗಳ ನಿರ್ಲಕ್ಷ್ಯ, ಪಿತೃಪ್ರಧಾನ ವ್ಯವಸ್ಥೆ, ಅನಕ್ಷರತೆ, ಬಡತನ, ನಿರುದ್ಯೋಗ, ನ್ಯಾಯಾಂಗದ ವೈಫಲ್ಯ, ಲೈಂಗಿಕ ಶಿಕ್ಷಣದ ಕೊರತೆ, ಈ ಎಲ್ಲಾ ಕಾರಣಗಳು ಕೂಡ ಅತ್ಯಾಚಾರಕ್ಕೆ ಒಂದಲ್ಲ ಒಂದು ರೀತಿಯಲ್ಲಿ ಕಾರಣ ಆಗತ್ತೆ. ಇದಕ್ಕೂ ಹೆಚ್ಚಾಗಿ ಭಾರತದ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಶಿಕ್ಷೆ ಪ್ರಮಾಣ ಕಡಿಮೆ ಇರೋದ್ರಿಂದ ಮತ್ತು ಒಂದೊಂದು ಅತ್ಯಾಚಾರ ಪ್ರಕರಣಗಳ ತನಿಖೆಯೂ ಸಹ ಹಲವಾರು ವರ್ಷಗಳು ತೆಗೆದುಕೊಳ್ಳೋದು ಸಹ ಅತ್ಯಾಚಾರ ಪ್ರಕರಣಗಳ ಸಂಖ್ಯೆ ಹೆಚ್ಚಾಗೋಕೆ ಒಂದು ಕಾರಣ. ಸಮಾಜದಲ್ಲಿ ಅತ್ಯಾಚಾರ ಪ್ರಕರಣಗಳ ತೀವ್ರತೆ ಮತ್ತು ಮಹಿಳೆಯರ ಸುರಕ್ಷತೆ ಕುರಿತು ಹೆಚ್ಚು ಗಮನ ನೀಡುವಂತ ಅಗತ್ಯತೆ ಕೂಡ ಇದೆ.
ಇರಾನ್ನಲ್ಲಿ ಅತ್ಯಾಚಾರಿಗಳ ಶಿರಚ್ಛೇದ ಮಾಡಲಾಗತ್ತೆ. ಚೀನಾದಲ್ಲಿ ಫೋಕ್ಸೋ ಕೇಸ್ ಏನಾದ್ರೂ ಇದ್ಬಿಟ್ರೆ ತಕ್ಷಣವೇ ಆತನನ್ನ ಗಲ್ಲಿಗೇರಿಸುವಂತ ಶಿಕ್ಷೆ ಇದೆ. ಇನ್ನು ಅಮೆರಿಕಾದಲ್ಲಿ ಅತ್ಯಾಚಾರಿಗಳಿಗೆ ಶಸ್ತ್ರಚಿಕಿತ್ಸೆ ಮೂಲಕ ಹೆಣ್ಣನ್ನ ಮುಟ್ಟೋಕ್ಕೂ ಮುಂಚೆ ಆತ ಯೋಚನೆ ಮಾಡಬೇಕು, ಆ ಒಂದು ಶಿಕ್ಷೆಯನ್ನ ಕೊಡ್ತಾರೆ. ಇನ್ನು ಸೌದಿ ಅರೇಬಿಯಾದಲ್ಲೂ ಸಹ ಶಿರಚ್ಛೇದ ಮಾಡುವಂತ ಕಾನೂನು ಜಾರಿಯಲ್ಲಿದೆ. ಇನ್ನು ಜಪಾನ್ನಲ್ಲಿ ಅತ್ಯಾಚಾರ ಪ್ರಮಾಣ ವಿಶ್ವದ ಬೇರೆ ರಾಷ್ಟ್ರಗಳಿಗೆ ಕಂಪೇರ್ ಮಾಡಿದ್ರೆ ಕಡಿಮೆ ಇದೆ. ನಂತರ ಸ್ಥಾನದಲ್ಲಿ ಸಿಂಗಪೂರ್ ಇದೆ. ಐಸ್ಲ್ಯಾಂಡ್, ನಾರ್ವೆ, ದಕ್ಷಿಣ ಕೊರಿಯಾ ಈ ಎಲ್ಲಾ ದೇಶಗಳಲ್ಲೂ ಸಹ ಅತ್ಯಾಚಾರದ ಪ್ರಮಾಣ ತೀರಾ ಕಡಿಮೆ ಇದೆ. ಅತ್ಯಾಚಾರ ಪ್ರಕರಣಗಳು ಕಡಿಮೆ ಇರೋಕೆ ಕಾರಣ ಏನು? ನಮ್ಮಲ್ಲಿ ಈ ಅತ್ಯಾಚಾರ ಪ್ರಕರಣಗಳನ್ನ ಕಡಿಮೆ ಮಾಡೋಕೆ ಆಗೋದೇ ಇಲ್ವಾ ಹಾಗಾದ್ರೆ? ಈಗ ನಾನು ಹೇಳಿರುವಂತ ಎಲ್ಲಾ ದೇಶಗಳಲ್ಲೂ ಕೂಡ ಮಹಿಳೆಯರ ಸುರಕ್ಷತೆಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡಲಾಗ್ತಾ ಇದೆ. ಆರ್ಥಿಕ ಸಮಾನತೆಯಿಂದ ಜನರು ನೆಮ್ಮದಿ, ಸುರಕ್ಷತೆಯಿಂದ ಇದ್ದಾರೆ. ಅಪರಾಧ ಪ್ರಮಾಣ ಹಾಗಾಗಿ ಕಡಿಮೆ ಇದೆ. ಅತ್ಯಾಚಾರವನ್ನ ತಡೆಯೋಕೆ ಶಿಕ್ಷಣದ ಪಾತ್ರವೂ ಸಹ ಅತ್ಯಂತ ಮುಖ್ಯ ಆಗತ್ತೆ. ಮತ್ತು ಐಸ್ಲ್ಯಾಂಡ್ನಲ್ಲಿ ಜನರಿಗೆ ಅತ್ಯುತ್ತಮ ಶಿಕ್ಷಣ ಸಿಗತ್ತೆ. ಐಸ್ಲ್ಯಾಂಡ್ ದೇಶ ಲೈಂಗಿಕ ಸಮಾನತೆಯಲ್ಲಿ ನಂಬರ್ ಒನ್ ದೇಶ ಆಗಿದೆ. ಮಹಿಳೆಯರ ಹಕ್ಕುಗಳ ಬಗ್ಗೆ ಮತ್ತು ಅವರಿಗೆ ಸಿಗುವಂತ ಗೌರವದ ವಿಚಾರದಲ್ಲಿ ವಿಶ್ವದಲ್ಲೇ ಐಸ್ಲ್ಯಾಂಡ್ ಮುಂಚೂಣಿಯಲ್ಲಿದೆ. ಇನ್ನು ಸಿಂಗಪೂರ್ನಲ್ಲಿ ಕಾನೂನು ಪದ್ಧತಿ ಅತ್ಯಂತ ಕಠಿಣವಾಗಿದೆ. ಅಪರಾಧಿಗಳಿಗೆ ಕಠಿಣ ಶಿಕ್ಷೆಗಳು ಇರೋದ್ರಿಂದ ಅಪರಾಧದ ದರ ಕಡಿಮೆ ಇದೆ. ಸೊ ಈಗ ನಾವು ಅರ್ಥ ಮಾಡ್ಕೊಳ್ಬೇಕಾದದ್ದು, ಮೊದಲನೇದಾಗಿ ಮಕ್ಕಳಿಗೆ ಲೈಂಗಿಕ ಶಿಕ್ಷಣದ ಅರಿವಿರಬೇಕು, ಲೈಂಗಿಕ ಸಮಾನತೆ ಇರಬೇಕು, ಜೇಬಲ್ಲಿ ಜೀವನಕ್ಕೆ ಸಾಕಾಗುವಷ್ಟು ಹಣ ಇರಬೇಕು, ಜೇಬಲ್ಲಿ ದುಡ್ಡಿರಬೇಕು ಅಂತಂದ್ರೆ ಕೈಯಲ್ಲೊಂದು ಉದ್ಯೋಗ ಇರಬೇಕು. ಇದೆಲ್ಲ ಆಗ್ಬೇಕು ಅಂತಂದ್ರೆ ಮಕ್ಕಳಿಗೆ ನಾವು ಚಿಕ್ಕ ವಯಸ್ಸಿನಿಂದಾನೇ ಈ ಎಲ್ಲ ಪರಿಪಾಠಗಳನ್ನ ಕಲಿಸ್ಬೇಕಾಗತ್ತೆ. ಇನ್ನೂ ಕೂಡ ಅದೆಷ್ಟೋ ರೇಪ್ ಕೇಸ್ಗಳು ಪೆಂಡಿಂಗ್ ಆಗಿ ಮೂಲೆ ಗುಂಪಾಗಿರುವಂಥ ಉದಾಹರಣೆಗಳಿದೆ. ಈ ಉದಾಹರಣೆಗಳ ಸಂಖ್ಯೆಯೂ ಕೂಡ ಕಡಿಮೆ ಆಗಲೇಬೇಕಾಗಿದೆ. ಅತ್ಯಾಚಾರ ಪ್ರಕರಣ ಅನ್ನೋದು ಅತ್ಯಂತ ಸೂಕ್ಷ್ಮ ವಿಚಾರ. ಇದನ್ನ ಹ್ಯಾಂಡಲ್ ಮಾಡೋ ಕಾನೂನುಗಳು ಕೂಡ ಅಷ್ಟೇ ಸೂಕ್ಷ್ಮವಾಗಿ ಕೆಲಸ ಮಾಡಬೇಕಾಗತ್ತೆ. ಆದರೆ ಇಲ್ಲಿರೋ ಸಮಸ್ಯೆ ಅಂತಂದ್ರೆ ಒಂದಿಷ್ಟು ಸುಳ್ಳು ರೇಪ್ ಕೇಸ್ಗಳು ಸಹ ಫೈಲ್ ಆಗೋದು. ಈ ಒಂದು ಕಾರಣದಿಂದ ಕೂಡ ನಿಜವಾದ ಅತ್ಯಾಚಾರಿಗೆ ಶಿಕ್ಷೆ ಆಗೋದು ಡಿಲೇ ಆಗತ್ತೆ. ಇದೆಲ್ಲ ಕುಂದು ಕೊರತೆಗಳನ್ನ ನಾವು ಸರಿ ಮಾಡ್ಕೊಂಡಾಗ ಮಾತ್ರ ಮುಂದೊಂದು ದಿನ ನಮ್ಮ ದೇಶದಲ್ಲೂ ಕೂಡ ಅತ್ಯಾಚಾರ ಪ್ರಕರಣ ಸಂಖ್ಯೆ ಕಡಿಮೆ ಆಗಿದೆ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊಳ್ಬಹುದು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.